ಇನ್ಮೇಲೆ ನೀವು ಏನಿದ್ರೆ ಸರಸ ಇರ್ಬೇಕು, ವಿರಸ ಇರಬಾರ್ದು. ಸುಖಮಯವಾಗಿ ಜೀವನ ಮಾಡಬೇಕು. ಏನಮ್ಮ, ನೀವು ನಿಮ್ಮ ಮನೆಯವ್ರನ್ನ ಮನಸ್ಪೂರ್ವಕವಾಗಿ ತಗೊಂಡು ನಿಮ್ಮೊಂದು ಯಾವುದೇ ಚಾಡಿ ಮಾತು ಕೇಳಬಾರ್ದು, ಯಾರ ಮನಸ್ಸಿಗೆ ನೋವು ಮಾಡಬಾರ್ದು, ಮನೆಯವ್ರಿಗೆ ಯಾವ್ದು ನೋವು ಮಾಡಬಾರ್ದು, ಚಾಡಿ ಮಾತು ಕೇಳಬಾರ್ದು.
ಇದೆಲ್ಲ ತಗೊಂಡು
ಇಷ್ಟು ಅನ್ಯೋನ್ಯವಾಗಿ ಜೀವನ ಮಾಡಬೇಕು. ಒಪ್ಪಿಗೆ ಇದೆಯಾ? ನಿಮ್ಗೆ ಒಪ್ಪಿಗೆ ಇದೆಯಾ? ನಮ್ಮ ಓಂ ಗುರವೇ ಸರ್ವಲೋಕಾನಾಂ. ಮಂಗಲ್ಯ ಕೈ ಇಟ್ಕೊಳಪ್ಪ. ಮಂಗಲ್ಯ ಕೈ ಇಟ್ಕೊ ಹಿಂಗೆ ಎಡಗೈ. ಕೈಯಲ್ಲಿ ಇಟ್ಕೊ ಹಿಂಗೆ. ಹಿಡ್ಕೊ ಹೇಳು. ಪಂಚಭೂತಗಳ ಸಾಕ್ಷಿಯಾಗಿ,
ಪಂಚಭೂತಗಳ ಸಾಕ್ಷಿಯಾಗಿ, ಕಾಯ, ವಾಚ, ಮಾನಸಿಕ, ಅರ್ಥ, ಕಾಮ, ಮೋಕ್ಷ, ಚತುರ್ವಿಧ,
ಕಾಯ, ವಾಚ, ಮಾನಸಿಕ, ಧರ್ಮ, ಅರ್ಥ, ಕಾಮ, ಮೋಕ್ಷ, ಚತುರ್ವಿಧ, ನಾನು ನನ್ನ ಪತ್ನಿಯನ್ನು ಧರ್ಮ ಸಾಕ್ಷಿಯಾಗಿ ಪತ್ನಿಯನ್ನಾಗಿ ಸ್ವೀಕರಿಸಿದ್ದೇನೆ.
ಪತ್ನಿಯನ್ನಾಗಿ
ಈಗೂ ಕೂಡ ಮಾನಸಿಕವಾಗಿ, ದೈಹಿಕವಾಗಿ ಸ್ವೀಕರಿಸಿ ಉತ್ತಮವಾದ ಜೀವನವನ್ನು ಮಾಡಿ ಆದರ್ಶವಾಗಿ ಬಾಳುತ್ತೇವೆಂದು ಇಲ್ಲಿ ನೆರೆದಿರ್ತಕ್ಕಂಥ ಸಭಾಂಗಣದಲ್ಲಿ ಇರ್ತಕ್ಕಂಥ ನ್ಯಾಯಾಧೀಶರ ಮುಂದೆ, ಗುರು ಹಿರಿಯರ ಮುಂದೆ, ವಕೀಲರ ಮುಂದೆ, ಎಲ್ಲರ ಸಮಕ್ಷಮ ಆತ್ಮ ಸಂತೋಷದಿಂದ ನಾವಿಬ್ಬರು ಒಡಗೂಡಿ ಮಾಂಗಲ್ಯ ಸಾಕ್ಷಿಯಾಗಿ ನನ್ನ ಜೀವನವನ್ನು ಉತ್ತಮವಾಗಿ ನೆರವೇರಿಸುತ್ತೇನೆಂದು ನನ್ನ ಆತ್ಮಸಾಕ್ಷಿಯಾಗಿ ದೃಢೀಕರಿಸಿದ್ದೇನೆ.
ಜೀವನವನ್ನು ಮಾಡಿ ಆದರ್ಶವಾಗಿ ಬಾಳುತ್ತೇವೆಂದು ನ್ಯಾಯಾಧೀಶರ ಮುಂದೆ, ಗುರು ಹಿರಿಯರ ಸಮಕ್ಷಮ ಒಡಗೂಡಿ ಮಾಂಗಲ್ಯ ಸಾಕ್ಷಿಯಾಗಿ ನನ್ನ ಜೀವನವನ್ನು ಉತ್ತಮವಾಗಿ ನೆರವೇರಿಸುತ್ತೇನೆಂದು ಆತ್ಮಸಾಕ್ಷಿಯಾಗಿ
ನಮಸ್ಕಾರ.
ಇವತ್ತು ಹೊನ್ನಾಳಿ ಒಂದು ಕೋರ್ಟ್ ಸಂಕೀರ್ಣದಲ್ಲಿ ಲೋಕ ಅದಾಲತ್ ಒಂದಾಗಿ ಸೇರಿ ಇವತ್ತು ಹೂವಿನ ಹಾರನ್ನ ಬದಲಾಯಿಸಿಕೊಂಡು ಹೇಗೆ ನಿಮಗೆ ಖುಷಿ ತಂದಿದೆ, ಏನು ಆಗಿದೆ?
ಖುಷಿ, ತುಂಬ ಖುಷಿ ಆಗ್ತಿದೆ ಸರ್. ವುಮೆನ್ಸ್ ಡೇ ದಿನ ನಾವು ಒಂದಾಗಿ ಇದಾಗಿರೋದಕ್ಕೆ ತುಂಬ ಖುಷಿ ಆಗ್ತಿದೆ.
ಹೇಗೆ ಇದೆಲ್ಲ ನೀವು ಹೇಗೆ ಹಿಂದೆಲ್ಲ ಏನು ವಿಷಯನು ಇರೋದಕ್ಕೂ ಈಗಿರೋದಕ್ಕೂ ಎಷ್ಟು ಖುಷಿ ತಂದಿದೆ ಅಂತ?
ಈಗ ಲಾಯರ್ ಮೂಲಕ ಎಲ್ಲ ಬಗೆಹರಿಸ್ಕೊಂಡಿದ್ದೀವಿ ಸರ್ ನಾವು. ಲಾಯರ್ಗಳು ಎಲ್ಲ ಸೇರಿ ಒಂದು ಮಾಡಿ ಬುದ್ಧಿ ಗುರುಗಳು, ನಮ್ಮ ಮಠದ ಗುರುಗಳು ಚೆನ್ನಪ್ಪ ಸ್ವಾಮಿ ಮಠದಲ್ಲಿ
ಅವ್ರ ಸಮಕ್ಷಮ ಇದಾಗೈತಿ, ಅಲ್ಲಿಂದ ಬಂದು ಇಲ್ಲಿ ಇದಾಗಿದೆ.
ಇಲ್ಲಿ ಲಾಯರ್ಗೆ ಹಾಕಿ, ಕೋರ್ಟಿಗೆ ಹಾಕಿ ನಾವು ವಾಪಸ್ ತಕೊಂಡು
ಬರೀ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳು ಇವ್ರ ಹತ್ರ ನಾವು ಎಲ್ಲ ಒಪ್ಪಂದ ಮಾಡ್ಕೊಂಡು, ರಾಜಿ ಮಾಡ್ಕೊಂಡು, ಅವ್ರ ಇದ್ರ ಪ್ರಕಾರ ಲಾಯರ್ ಹತ್ರ ನಾವು ರಾಜಿ ಆಗಿದ್ದೀವಿ.
ಸ್ವಾಮಿಗಳು.
ಈಗ ಲಾಯರ್ ಮುಖ ಹತ್ರ ಹಾರ ಹಾಕೊಂಡ್ರಿ, ಎಷ್ಟು ಖುಷಿ ಅನಿಸ್ತು ನಿಮಗೆ? ಹಿಂದಿನ ಒಂದು ಅನುಭವ ಹೇಗಾಯ್ತು?
ಖುಷಿ ಆಯ್ತು ಸರ್. ಎಲ್ಲ ಮರೆತು ಒಂದಾಗ್ತಿದೀವಲ್ಲ, ಲಾಯರ್, ಜಡ್ಜು ಎಲ್ಲ ಮೂಲಕ
ಸಮಕ್ಷಮ ಕೋರ್ಟ್.
ಕೋರ್ಟಲ್ಲಿ.
ಈಗ ಒಟ್ಟಾರೆ ಖುಷಿ ಇದೆ. ಇನ್ನು ಮುಂದೆ ನಿಮ್ಮ ಜೀವನ ಸುಗಮವಾಗಲಿ ಅಂತೇಳಿ ನಮ್ಮ ಮೂಲಕನೂ ಸಹ ಒಂದು ನಿಮಗೆ ಹಾರೈಸ್ತೇವೆ. ಧನ್ಯವಾದ.